ಎಲ್ರಿಗೂ ನಮಸ್ಕಾರ. ಇವತ್ತಿನ tailoring tips ಏನಪ್ಪ ಅಂದರೆ, ಹುಕ್ಸ್ ಬಗ್ಗೆ ಎಲ್ಲರೂ ಕೇಳಿದ್ರ, ಅಂದರೆ ಬ್ಲೌಸ್ಗೆ ಹಾಕೋ ಹುಕ್ಸ್ ಬಗ್ಗೆ ಕೇಳಿದ್ರ. ಇವತ್ತು ನಾನು ಕ್ವಾಲಿಟಿ ಚೆನ್ನಾಗಿರೋದನ್ನ ತಗೊಳ್ರಿ ಅಂತ ಹೇಳ್ತೀನಿ. ಸ್ಟೀಲ್ ತಗೊಂಡ್ರು ಅಷ್ಟೇ, ಚೆನ್ನಾಗಿರೋ ಕ್ವಾಲಿಟಿ ತೆಗೆದುಕೊಳ್ಳಿ. ನಾನು ಈ ಸಲ ಅಂದರೆ ಸ್ಟೀಲ್ಗಿಂತ, ಸ್ಟೀಲ್ದು ಬಂದು 10 ರುಪೀಸ್, ಕಿಸ್ಮತ್ ಅಂತ ಏನು ಬರುತ್ತೆ ಅದು 10 ರುಪೀಸ್ ಇರುತ್ತೆ. ಅದೇ ಕಿಸ್ಮತ್ತಲ್ಲಿ, ಕಿಸ್ಮತ್ ಬ್ರ್ಯಾಂಡಲ್ಲೇನೆ ಇದು ತಾಮ್ರದ ಉಕ್ಕು ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡಿ, ಯಾವುದೇ ಇದಾಗಲ್ಲ, ಏನು ರಸ್ಟ್ ಹಿಡಿಯೋದಾಗಿರ್ಬೋದು ಅಥವಾ ಕಲರ್ ಚೇಂಜ್ ಆಗೋದಾಗಿರ್ಬೋದು, ಆಗಲ್ಲ. ಇದನ್ನು ಯೂಸ್ ಮಾಡಿ. ಇದು ಬಂದು 15 ರೂಪಾಯಿ ಅನಿಸುತ್ತೆ, 15 ಅಥವಾ 20 ಅಷ್ಟು ರೇಂಜಲ್ಲಿ ಇರುತ್ತೆ ಅಷ್ಟೇ, ತುಂಬ ಕಾಸ್ಟ್ಲಿ ಏನಿಲ್ಲ. ಈ ಥರ ಹುಕ್ಸನ್ನು ಯೂಸ್ ಮಾಡಿ, ಯಾವುದೇ ರಸ್ಟ್ ಅನ್ನೋದು ಬರಲ್ಲ. ಕಸ್ಟಮರ್ಸ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. Thank you.